ಅಮ್ಮ ಬಂದು ಕನಸಿನ ಬಂದು ಏನಂದ್ರೆ 9 ಮಂದಿ CM ಅಂತ ಹೇಳಿದರು. 9 ಮಂದಿ CM, ಆದರೆ 9 ಮಂದಿ ಬೇಡ ಅಂತ ಹೇಳಿದೆ ನಾನು. ಏಸಂದು ಇಬ್ಬರು ಅಂದ್ರು. DK Shivakumar ನಿಲ್ಲಿಸಿ, ಸಿದ್ದರಾಮಯ್ಯ ನಿಲ್ಲಿಸಿ, ಸಿದ್ದರಾಮಯ್ಯ ನಿಲ್ಲಿಸಿ DK Shivakumar ಹೂವಿನ ಯಾರಿಗೆ ಹಾಕ್ಬೇಕಂತ ಕೇಳಿದಳಕ್ಕೆ ಅಮ್ಮ. ನಮ್ಮಲ್ಲಿ ಬಂದವ್ರು ಯಾಕಂತ ಹೇಳಿದೆ. ಅದು ಹೋಗಿ ಸಿದ್ದರಾಮಯ್ಯಗೆ ಹಾಕಿದ್ರು ಹೂವಿನ. ಸಿದ್ದರಾಮಯ್ಯಗೆ ಹಾಕಿದ ಮೇಲೆ ಸಿದ್ದರಾಮಯ್ಯ ಆಗೋಯ್ತು, ಸಿದ್ದರಾಮಯ್ಯಿಂದ ಆಯಿತು. ಈಗ ಸಮ್ಮಿಶ್ರ ಸರ್ಕಾರ ಅಂತ ಹೇಳಲ್ಲ, ಅದ್ರಾಗ ಕಾಂಗ್ರೆಸ್ಸಲ್ಲಿ ಸಮ್ಮಿಶ್ರ ಸರ್ಕಾರ. ಈಗ DK ಶಿವಕುಮಾರ್ಗೆ ಹಾಕ್ಬೇಕು ಹೂವಿನಾರ, DK Shivakumar ಹೂವಿನಾರ ಹಾಕ್ಬೇಕು ಹೆಂಗಾನ ಮಾಡಿ. ಮತ್ತೆ ಮೊನ್ನೆ ಬಂದು ಕನಸು ಬಿತ್ತು. ಮತ್ತೆ ಏನಂದರೆ MB Patil ನಮ್ಮ ಕನಸಲ್ಲಿ ಬಂದಿದ್ದ. MB Patil ನಮ್ಮ ಕನಸಲ್ಲಿ ಬಂದು ನಮಸ್ಕಾರ ಮಾಡಿದ. ಗುರುಗಳೇ ನಮಸ್ಕಾರ ನಮಸ್ಕಾರ, ಏನು ಬಂದಿದ್ದಲ್ಲಪ್ಪ ಅಂತಂದು. ಇಲ್ಲ, ನಿಮ್ಮ ಜೊತೆ ಒಂದು ಮಾತಾಡ್ಬೇಕು ಹೋಯ್ತು, ನೀವು ಹೇಳಿದಂಗೆ ಆಗೋಗ್ಯದಲ್ಲ, ನನ್ನಿಂದ ಏನಾದ ಅಂತ ಕೇಳಿದೆ. ನಮ್ಮ ಲಿಂಗಾಯತನ ಕಡೆಗಣಿಸ್ಯಾರ ಕಾಂಗ್ರೆಸ್ನವರು, ಲಿಂಗಾಯತನ ಕಡೆಗಣಿಸ್ಯಾರ, ಹೆಂಗೆ ಮಾಡ್ಬೇಕು ಅಂತ. ಏನು ಮಾಡ್ಬೇಕು ಹೇಳ ಅಂದೆ. ನೀನು ಸರ್ಕಾರ ಬಿಡಿಸೋದು ಮನ್ಸು ಆದ ನಿನ್ನ ಮನುಷ್ಯನಾಗ ಆದೇನಂತ ನಾನು ಕೇಳಿದೆ. ಇಲ್ಲ, ನನ್ನ ಮನುಷ್ಯನಾಗ ಇದೆ ಸರ್ಕಾರ ಬಿಡಿಸ್ಬೇಕಂತ ಆದ. ಆ ಗುರುಗಳೇ, ನೀವು ಹೇಳಿದ ಮತ್ತೆ ಕರೆಕ್ಟು, ಜಾರಕಿಹೊಳಿ ಬ್ರದರ್ಸ್ಗಳಿಂದ ಸರ್ಕಾರ ಬೀಳ್ತದ ಅಂತ, ಜಾರಕಿಹೊಳಿ ಬ್ರದರ್ಸ್ಗಳಿಂದ ಸರ್ಕಾರ ಬೀಳ್ತದ. ಇಷ್ಟೇ ಎಚ್ಚರಿಕೆ ಆಯ್ತು. ಅಮ್ಮ ಹೇಳಿದ್ರು ಇಷ್ಟೇ. ಫುಲ್ ಮೆಜಾರಿಟಿ ಬಂದಲ್ಲ, 2 ಹೂವಿನಾರ ಅಂದ್ರೆ 2 ಹೂವಿನಾರ ಅಂದ್ರೆ ಇಬ್ಬರಾರು, DK Shivakumar, Siddaramaiah. First ಸಿದ್ದರಾಮಯ್ಯಗೆ ಹಾಕೊಂಡು ಈಗ ಹೂವಿನಾರ ಆತಗೆ ಹಾಕ್ಬೇಕು.
ಯಾರಿಗೆ ಹಾಕ್ಬೇಕು ಈಗ?
DK ಶಿವಕುಮಾರ್ಗೆ ಹಾಕ್ಬೇಕು.
ಪಾಳೆ DK Shivakumar ಪಾಳೆ ಅದಂದ್ರೆ ಈಗ
ಹೂವಿನಾರ ಹಾಕ್ಬೇಕಂದ್ರೆ CM ಹಾಕ್ಬೇಕು.
ಯಾವಾಗ ಹಾಕ್ಯಾರ ಅಮ್ಮ? ಅಮ್ಮ ಹಾಕ್ಯಾಳ?
ಅಮ್ಮ ಹೂವಿನಾರ
ಹೇಳಿದಾಳ, ಹೇಳಿದಾಳೆ, ಏನು ಹಂಗೇನು ಡೌಟ್ ಏನಿಲ್ಲ.
ಏನಂತ?
ಬೇರೆ ನಿಲ್ಸಿ ಹೇಳಿ, ನೀವು ಮೊದಲು ಮೋದಿದು ಸಮ್ಮಿಶ್ರ ಸರ್ಕಾರ ಅಂತ ಹೇಳಿ, ಮೋದಿ ಸಮ್ಮಿಶ್ರ ಸರ್ಕಾರ, ಹೌದು ಸಮ್ಮಿಶ್ರ ಸರ್ಕಾರ, ಅದು ಏನಾರು ಅಂತ ಬೀಳ್ತಾವ.
ಮೋದಿದ್ ಬೀಳ್ತದ ಯಾವಾಗ?
ಯಾವಾಗ ಬೀಳ್ತದ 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 ಹೊಟ್ಟೆ ಹಂಗದನ್ನ. ಅದು ಸರ್ಕಾರ ನಡೆಯಂಗಿಲ್ಲ, ಬೀಳಲೇಬೇಕು.
ಹೇಳ್ರಿ ಅದನ್ನ.
ಅಮ್ಮ ಇನ್ನು ಸರ್ಕಾರ ರಚನೆ ಆಗಿದ್ದಲ್ಲ, ಎಲೆಕ್ಷನ್ ಮೊದಲೇ ಫುಲ್ ಮೆಜಾರಿಟಿ ಬರ್ತದೆ ಕಾಂಗ್ರೆಸ್ ಅಂತ ಹೇಳಿದ್ರು. ಅದಾಯಿತು. ನಮ್ಮ DK Shivakumar ಮುಖ್ಯಮಂತ್ರಿ ಆಗ್ಬೇಕಂತ ನಮ್ಮದೊಂದು ಆಸೆ. ಆತನ ಅಧ್ಯಕ್ಷನ ಮಾಡೀವಿ, ಮತ್ತು ಈಗ ಮುಖ್ಯಮಂತ್ರಿ ಆಗ್ಬೇಕು. ಮತ್ತು ಆತ ನಮ್ಗೆ ಸರಿಯಾಗಿ ಮಾತಾಡಿಸಿಲ್ಲ. ಅದನ್ನು ಅಮ್ಮ ಕನಸಿನಲ್ಲಿ ಬಂದು ಏನಂತ ಹೇಳಿದ್ರು ಅಂದರೆ, ಫುಲ್ ಮೆಜಾರಿಟಿ ಕಾಂಗ್ರೆಸ್ ಬರ್ತದ, ಅದರಲ್ಲಿ ಇಬ್ಬರು DK ಶಿವಕುಮಾರನ, ಸಿದ್ದರಾಮಯ್ಯ. 9 ಜನ ಅಂತೇಳಿ 9 ಜನ ತೆಗೆದಳು, ಇಬ್ಬರನ್ನ ರೆಡಿ ಮಾಡಿದಳು. ಈಗ ಹೂವಿನ ಯಾರಿಗೆ ಹಾಕ್ಬೇಕಂತ ಕೇಳಿದಳು ಅಮ್ಮ. ಸಿದ್ದರಾಮಯ್ಯಗೇನಾಗಲಿ DK Shivakumar, ನಾವು DK ಶಿವಕುಮಾರ್ಗೆ ಹಾಕಂತ. ಯಾಕೋ ಸರಿಯಾಗಿ ನಮ್ಗೆ ಕೂಡ ಮಾತಾಡಲಿ. ಸಿದ್ದರಾಮಯ್ಯ ಕೆಳಗಿಳಿಬೇಕು, DK Shivakumar ಮುಖ್ಯಮಂತ್ರಿ ಆಗಬೇಕು ನಮ್ಮ ಇದರಲ್ಲಿ.
ಹೆಂಗಾಗ್ತರಿ ಅದ ಸಿದ್ದರಾಮಯ್ಯ ಕೆಳಗಿಳಿದು ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಸಮ್ಮಿಶ್ರ ಹೆಂಗ
ಈಗ ಸಿದ್ದರಾಮಯ್ಯ ಕೆಳಗೆ ಡಿ.ಕೆ. ಶಿವಕುಮಾರ್ ಆಗಲೇಬೇಕು ಮುಖ್ಯಮಂತ್ರಿ.
ಯಾವಾಗ ಆಗ್ತಾರ?
ಹಂಗಂತ ಹೇಳಕ್ ಬರಂಗಿಲ್ಲ, ಅರ್ಧ ಅರ್ಧ ಅಂತ ಹೇಳ್ಬಿಟ್ರೆ ಮೊದಲೇ ಹೇಳ 50-50 ಅಂತ ಹೇಳಿ ಸಿದ್ದರಾಮಯ್ಯನ ಆಗ್ಬೇಕು ಮುಖ್ಯಮಂತ್ರಿ. ಸಿದ್ದರಾಮಯ್ಯ ಆದಮೇಲೆ ಡಿ.ಕೆ. ಶಿವಕುಮಾರ್ಗೆ ಆಗಲೇಬೇಕು, ಮೊದಲೇ ಹೇಳಿದ್ದಾಳೆ. ಮೊದಲು ಹೂವಿನ ಎರಡು ಆದಮೇಲೆ ಎರಡು ಹಾಕ್ಲೇಬೇಕಲ್ಲ. ಈಗ ನಡೆದದಲ್ಲ, ಈಗ ಏನು ನಡೆದ ಅದನ್ನ ನಡೆದ ಅದೇ ಪ್ರಕಾರ ಹಾಕ್ಬೇಕು.
Next what?
ಅಮ್ಮ ಏನು ಹೇಳ ಅದೇ ಆಗ್ಬೇಕು, ಬೇರೆ ಏನೂ ಆಗಂಗಿಲ್ಲ. ಒಂದು ಮಾತು ಹೇಳ್ತೇನೆ.
ಅಲ್ಲ, ಅಮ್ಮ ಏನ್ ಹೇಳ, ಅಮ್ಮ ಏನ್ ಹೇಳ, ನಿಮ್ಗೆ ಏನ್ ಹೇಳ?
ಈಗ ಯಾರ ಹತ್ರ ಮುಂದಿನ ಮುಖ್ಯಮಂತ್ರಿ ಯಾರ ಹತ್ರ?
ಈಗ ಮತ್ತೆ ಏನಂತ ಹೇಳಮ್ಮ, ಒಂದು ಮಾತು ಹೇಳ್ತಾ ಇದ್ದೀನಿ. ಮೊನ್ನೆ ಕನಸು ಬಿತ್ತು, ನಾವು ಕನಸಿನಲ್ಲಿದ್ದದ್ದೇ ಕರೆಕ್ಟಾಗಿ ಹೇಳು. MB Patil ಬಂದ ಕನಸಿನಲ್ಲಿ ನಮಗೆ ಬಂದು ನಮಸ್ಕಾರ ಮಾಡಿದ. ಗುರುಗಳೇ ಏನು ಸುದ್ದಿ, ನೀವು ಹೇಳ್ದಂಗೆ ಆಗ್ತದ ಅಂದ. ಈಗ ನಿನಗೇನು ಬೇಕಾಯಪ್ಪ ಅಂದ. ನನಗೇನೇನು ಸರ್ಕಾರಗೇನು ಕೆಡುತ್ತೇನಂದ. ನನಗೂ ಕೆಡಬೇಕಂತ ಆಸೆ ಆಗ್ಯದ ಅಂತ, ಕೆಡಬೇಕಂತ ಆಸೆ ಆಗ್ಯದ ಅಂತ. ಸರ್ಕಾರ ಕೆಡುತ್ತೀನಿ ಅಂತಂದೆ. ಅಂದಮೇಲೆ ಅವ್ರೇನಂದ್ರು, ನೀವು ಹೇಳೋದು ಕರೆಕ್ಟ್ ಆಯ್ತು ಅಂದೆ. ಹೆಂಗಪ್ಪ ಅಂದೆ. ಜಾರಕಿಹೊಳಿ ಬ್ರದರ್ಸ್ ಕಡೆಲಿಂದ ಸರ್ಕಾರ ಬೀಳ್ತದ ಅಂತ ಹೇಳಿ. ಜಾರಕಿಹೊಳಿ ಬ್ರದರ್ಸ್ ಕಡೆಲಿಂದ ಸರ್ಕಾರ ಬೀಳ್ತದ. ಸರ್ಕಾರನೇ
ಸತೀಶ್ ಜಾರಕಿಹೊಳಿ ಅವರು ಬ್ರದರ್ ಕೇಳಬೇಕು.
ನಾನು ಹೇಳಿದೆ ಪ್ರೆಸೆಂಟ್ ಹೇಳಕತ್ತೀನಲ್ಲ ನಾನು. CM ಆಗಲೇಬೇಕು ನಮ್ಮ ಪ್ರಕಾರ, ಡಿ.ಕೆ. ಶಿವಕುಮಾರ್ ಆಗ್ಬೇಕು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.